ಮೂಡ ಪ್ರಕರಣದ ವಿಚಾರಕ್ಕೆ ಸಂಬಂಧಿಸಿದಂತೆ ಸಚಿವ ಮಧು ಬಂಗಾರಪ್ಪ ಪ್ರತಿಕ್ರಿಯೆ ನೀಡಿದ್ದು, ನ್ಯಾಯಯುತವಾಗಿ ತನಿಖೆ ನಡೆಯಲಿ ಎಂದಿದ್ದಾರೆ. ಸೊರಬದಲ್ಲಿ ಮಾಧ್ಯಮ ಪ್ರತಿನಿಧಿಗಳ ಜೊತೆ ಮಾತನಾಡಿದ ಅವರು, ಮಾಜಿ ಸಚಿವ ಬಿ.
ಪ್ರಹ್ಲಾದ್ ಜೊತೆ
ನಾಗೇಂದ್ರ ಅವರ ಬಂಧನದ ಬಗ್ಗೆಯೂ ಕೂಡ ಪ್ರತಿಕ್ರಿಯೆ ನೀಡಿದರು.
ಅವರು ಈ ರಾಜ್ಯದ ಕಾನೂನು ಅವರು ಅವ್ರು ಹೇಳಿದ ತಕ್ಷಣ ಕಾನೂನು ಅದು. ಬಿ ಜೆ ಪಿ ಬಾಯಲ್ಲಿ ಬರೋದೆಲ್ಲ ಕಾನೂನು ಅದು. ಯಾರು ಹೇಳಿದ್ದು ನಿಮಗೆ? ಅವ್ರು ಹೇಳ್ತಾರೆ ಅಂದ ತಕ್ಷಣ ಕಾನೂನು ಆಗ್ಬಿಡುತ್ತಾ? ಅವರು ಸರ್ಕಾರದಲ್ಲಿ ಇರಬೇಕಾದ್ರೆ ಎಷ್ಟೊಂದು ಕೇಸ್ಗಳಾದವಪ್ಪ, ಅವರೇ ಅವ್ರನ್ನ ನೆನೆಸ್ಲಿಲ್ಲ ಅವಾಗ. ಏನಾದ್ರು ಕಾನೂನು ವಿರುದ್ಧ ಇದ್ದರೆ ಅದು ಇನ್ವೆಸ್ಟಿಗೇಷನ್ ಆಗ್ತದೆ, ಅವ್ರು ನೋಡ್ಕೊಳ್ತಾರೆ ಹೊರತು ಪ್ರಹ್ಲಾದ್ ಜೋಶಿ ಅವ್ರು ಹೇಳಿದರು, ಇಲ್ಲಾಂದರೆ ಯಾರು ಬಿ ಜೆ ಪಿ ಅಧ್ಯಕ್ಷ ಹೇಳಿದರು, ಇನ್ನೊಬ್ರು ಹೇಳಿದರು, ಅದಕ್ಕೆ ಉತ್ತರ ಕೊಡ್ಕೊಂಡು ಕೂತ್ಕೊಳ್ಳೋದಕ್ಕೆ ನೋ. ಮಾನ್ಯ ಮುಖ್ಯಮಂತ್ರಿಗಳು ಇಲ್ಲ, ಮಾನ್ಯ ಮುಖ್ಯಮಂತ್ರಿಗಳು ಸ್ಪಷ್ಟವಾಗಿ is the head of the state, ಕರೆಕ್ಟಾಗಿ ಅದ್ರ ಬಗ್ಗೆ ಮಾಹಿತಿಯನ್ನು ಕೊಟ್ಟು ಯಾವುದೇ ಥರದ ಆಗಿಲ್ಲ ಅಂತೇಳಿ ಹೇಳಿದ ಮೇಲೆ ಇನ್ಯಾರಾದರೂ ಅವ್ರು ಕೇಸ್ ಹಾಕಿ ಅದನ್ನು ಏನು ಪ್ರೋಸೆಸ್ ಆಗುತ್ತೋ ಮಾಡ್ಕೊಳ್ತಾರೆ. ಅದನ್ನು ಯಾರೋ ಒಬ್ಬ ಪಿ ಎಲ್ ಏನೋ ಹಾಕಿರ್ಬೇಕಲ್ಲ, ನಂಗೆ ಗೊತ್ತಿಲ್ಲ, ಅದನ್ನು ನಾನು ಪೇಪರಲ್ಲಿ ನೋಡಿದ್ದು. ಅದು ಕಾನೂನು ರೀತಿಯಲ್ಲಿ ಅದು ಆಗ ಆಗುತ್ತೆ. ನೀವು ಹಾಕಿ ಏನು ಮನೆ ಮುಖ್ಯಮಂತ್ರಿ ಮಾಡಬೇಡ್ರಿ ಅಂದಿದ್ರ, ಮಾಡಬೇಡ್ರಿ ಅಂದ್ರೆ ಅದನ್ನ ಮಾಡ್ಕೊಳ್ಳಿ. ಪ್ರಹ್ಲಾದ್ ಜೋಶಿ ಅವರಿಗೆ ಹೋಗಿ ಅರ್ಜಿ ಹಾಕ್ಬಿಟ್ಟು ಅದ್ರ ಬಗ್ಗೆ ಕೇಸ್ ನಡ್ಸಕ್ಕೆ ಹೇಳ್ರಿ. ಪ್ರಹ್ಲಾದ್ ಜೊತೆ ಕಾನೂನು ಅವರು, ಈ ರಾಜ್ಯದ ಕಾನೂನು ಅವರು, ಅವ್ರು ಹೇಳಿದ ತಕ್ಷಣ ಕಾನೂನು ಅದು. ಬಿ ಜೆ ಪಿ ಬಾಯಲ್ಲಿ ಬರೋದೆಲ್ಲ ಕಾನೂನು ಅದು. ಯಾರು ಹೇಳಿದ್ದು ನಿಮಗೆ? ಅವ್ರು ಹೇಳ್ತಾರೆ ಅಂದ ತಕ್ಷಣ ಕಾನೂನು ಆಗ್ಬಿಡುತ್ತಾ? ಅವರು ಸರ್ಕಾರದಲ್ಲಿ ಇರಬೇಕಾದ್ರೆ ಎಷ್ಟೊಂದು ಕೇಸ್ಗಳಾದವಪ್ಪ, ಅವರೇ ಅವ್ರನ್ನ ನೆನೆಸ್ಲಿಲ್ಲ ಅವಾಗ. ಏನಾದ್ರು ಕಾನೂನು ವಿರುದ್ಧ ಇದ್ದರೆ ಅದು ಇನ್ವೆಸ್ಟಿಗೇಷನ್ ಆಗ್ತದೆ, ಅವ್ರು ನೋಡ್ಕೊಳ್ತಾರೆ ಹೊರತು ಪ್ರಹ್ಲಾದ್ ಜೋಶಿ ಅವ್ರು ಹೇಳಿದರು, ಇಲ್ಲಾಂದರೆ ಯಾರು ಬಿ ಜೆ ಪಿ ಅಧ್ಯಕ್ಷ ಹೇಳಿದರು, ಇನ್ನೊಬ್ರು ಹೇಳಿದರು, ಅದಕ್ಕೆ ಉತ್ತರ ಕೊಡ್ಕೊಂಡು ಕೂತ್ಕೊಳ್ಳೋದಕ್ಕೆ ನೋ. ಮಾನ್ಯ ಮುಖ್ಯಮಂತ್ರಿಗಳು ಇಲ್ಲ, ಮಾನ್ಯ ಮುಖ್ಯಮಂತ್ರಿಗಳು ಸ್ಪಷ್ಟವಾಗಿ is the head of the state.